ಪೂರಿ ಜಗನ್ನಾಥ ದೇವಾಲಯದ ಇತಿಹಾಸ ಹಾಗೂ ರಹಸ್ಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪೂರಿ ಜಗನ್ನಾಥ ದೇವಾಲಯವು ಭಾರತದ ಅತ್ಯಂತ ಗಮನಾರ್ಹ ಮತ್ತು ಪೂಜ್ಯ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದ್ದು, ಇತಿಹಾಸ, ಭಕ್ತಿ ಮತ್ತು ಕುತೂಹಲಗಳಿಂದ ತುಂಬಿದೆ. ಒಡಿಶಾದ ಕಡಲ ತೀರದ ಪೂರಿ ನಗರದಲ್ಲಿ ನೆಲೆಗೊಂಡಿರುವ ಜಗನ್ನಾಥನಿಗೆ ಅರ್ಪಿತವಾದ ಈ ಪ್ರಾಚೀನ ದೇವಾಲಯವು ಆಧ್ಯಾತ್ಮಿಕ ಮಹತ್ವದ ಮೂಲವಾಗಿದೆ ಮತ್ತು ಯಾತ್ರಿಕರು ಮತ್ತು ಇತಿಹಾಸಕಾರರನ್ನು ಆಕರ್ಷಿಸಿದ ರಹಸ್ಯಗಳನ್ನು ಮತ್ತು ದಂತಕಥೆಗಳ ಸಂಪತ್ತಾಗಿದೆ. ಈ ದೇವಾಲಯವು 12ನೇ ಶತಮಾನದ ಆರಂಭದಿಂದ ಅದರ ಪವಿತ್ರ ಗೋಡೆಗಳ ಒಳಗೆ ನಡೆಸಲಾದ ವಿಶಿಷ್ಟ ವಿಧಿಗಳವರೆಗೆ ವಿಜ್ಞಾನದಿಂದ ವಿವರಿಸಲಾಗದ ಅನೇಕ ರಹಸ್ಯಗಳನ್ನು ಹೊಂದಿದೆ. ಪೂರಿ ಜಗನ್ನಾಥ ದೇವಾಲಯದ ಇತಿಹಾಸ ಮತ್ತು ರಹಸ್ಯಗಳನ್ನು ಪರಿಶೀಲಿಸುವುದರಿಂದ ನಮ್ಮ ಮುಂದೆ ಇದ್ದ ಪ್ರಪಂಚದ ದೃಷ್ಟಿಕೋನವನ್ನು ನೀಡುತ್ತದೆ. ಆಧುನಿಕ ಗ್ರಹಿಕೆಗೆ ಮೀರಿದ ವಾಸ್ತುಶಿಲ್ಪದ ಅದ್ಭುತಗಳನ್ನು ಮತ್ತು ವಿಜ್ಞಾನದಿಂದ ತುಂಬಿದ ಪ್ರಪಂಚದ ದಂತಕಥೆಯ ಪ್ರಕಾರ ಜಗನ್ನಾಥನನ್ನು ಮುಖ್ಯವಾಗಿ ನೀಲಮಾಧವ ಎಂದು ವಿಶ್ವಾವಸು ನೇತೃತ್ವದ ಕೆಲವು ದಾನಗಹಿಗಳು ಕಾಡಿನಲ್ಲಿ ಪೂಜಿಸುತ್ತಿದ್ದರು. ರಾಜ ಇಂದ್ರದ್ಯುಮ್ನನು ಹಠಮಾರಿ ಮತ್ತು ಭಗವಂತನನ್ನು ಮುಖಾಮುಖಿಯಾಗಿ ಭೇಟಿಯಾಗಲು ಹಠಮಾರಿಯಾಗಿ ಭಗವಂತನನ್ನು ಹುಡುಕಲು ಪ್ರಯಾಣ ಬೆಳೆಸಿದನು. ಈ ನಿರ್ದಿಷ್ಟ ಕಾಡಿನಲ್ಲಿ ಭಗವಂತನನ್ನು ಪೂಜಿಸಲಾಗುತ್ತಿದೆ ಎಂಬ ವದಂತಿಯನ್ನು ಕೇಳಿದಾಗ ಅವನು ತನ್ನ ಪುರೋಹಿತ ವಿದ್ಯಾಪತಿಯನ್ನು ಸ್ಥಳವನ್ನು ಕಂಡುಹಿಡಿಯಲು ಕಳುಹಿಸಿದನು. ವಿದ್ಯಾಪತಿ ವಿಶ್ವಾವಸುವಿನ ಮಗಳನ್ನು ಪ್ರೀತಿಸಿ ಅವಳನ್ನು ಮದುವೆಯಾದನು. ಮಗಳ ಮನವಿ ಮೇರೆಗೆ ರಾಜನು ವಿದ್ಯಾಪತಿಯನ್ನು ಪೂಜಾ ಸ್ಥಳಕ್ಕೆ ಕರೆದೊಯ್ಯಲು ಒಪ್ಪಿಕೊಂಡನು. ಆದರೆ ಅವನ ಕಣ್ಣುಗಳಿಗೆ ಬಟ್ಟೆ ಕಟ್ಟಬೇಕೆಂಬ ಷರತ್ತಿನ ಮೇಲೆ. ಆದರೆ ವಿದ್ಯಾಪತಿ ಅವರಿಬ್ಬರೂ ಮೋಸಗೊಳಿಸಿ ಸಾಸಿವೆ ಬೀಜಗಳನ್ನು ಬೀಳಿಸಿ ರಾಜನಿಗೆ ದಾರಿ ತೋರಿಸಿದನು. ಸ್ಥಳದ ಬಗ್ಗೆ ಕೇಳಿದ ರಾಜನು ಆ ಸ್ಥಳಕ್ಕೆ ಹೋಗಲು ನಿರ್ಧರಿಸಿದನು. ಆದರೆ ದೇವರು ಹೊರಟು ಹೋಗಿದ್ದಾನೆಂದು ತಿಳಿದುಕೊಂಡನು. ನಾರದ ಮುನಿ ಅವನ ಮುಂದೆ ಕಾಣಿಸಿಕೊಂಡು ನೀಲಸಲ ಅಥವಾ ನೀಲಿ ಪರ್ವತದಲ್ಲಿ ದೇವಾಲಯವನ್ನು ನಿರ್ಮಿಸಲು ಮಾರ್ಗದರ್ಶನ ನೀಡಿದನು. ಆದರೆ ಬ್ರಹ್ಮನ ದೀರ್ಘಕಾಲದ ಧ್ಯಾನದಿಂದಾಗಿ ದೇವಾಲಯವು ಕುಸಿದು ಬಿತ್ತು. ನಂತರ ನಾರದ ಮುನಿಗಳು ಇಂದ್ರದ್ಯುಮ್ನನಿಗೆ ಸಮುದ್ರ ತೀರದಲ್ಲಿ ತೇಲುತ್ತಿರುವ ಮರದ ದಿಮ್ಮಿಯಿಂದ ವಿಗ್ರಹವನ್ನು ನಿರ್ಮಿಸಲು ಸೂಚಿಸಿದರು. ಅವರು ಒಂದು ಗಮನಾರ್ಹವಾದ ದೇವಾಲಯವನ್ನು ನಿರ್ಮಿಸಿದರು. ಅದರಲ್ಲಿ ಭಗವಾನ್ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ವಿಗ್ರಹಗಳು ಪ್ರತಿಷ್ಠಾಪಿಸಲಾದವು. ಹಿನ್ನೆಲೆಗಳ ಮೂಲ ಪರಿಶ್ರಮದ ಸಂಕೇತವಾಗಿ ನಿಂತಿತು. ಧ್ವಜದ ರಹಸ್ಯ, ಸುದರ್ಶನ ಚಕ್ರದ ನಿಗೂಢತೆ, ಹಾರಾಟ ನಿಷೇಧ ವಲಯ, ಮಹಾಪ್ರಸಾದದ ರಹಸ್ಯಗಳು, ಸಿಂಹದ್ವಾರದಲ್ಲಿನ ಶಬ್ದ, ಬದಲಾಗುತ್ತಿರುವ ವಿಗ್ರಹದ ಆಚರಣೆಗಳು, ಪೂರಿ ಜಗನ್ನಾಥದಲ್ಲಿ ರಥಯಾತ್ರೆ, ಈ ಎಲ್ಲ ರಹಸ್ಯಗಳನ್ನು ಭಾಗ 2ರಲ್ಲಿ ತಿಳಿದುಕೊಳ್ಳೋಣ.